Praise Lord, good morning. ಕರ್ತನ ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯವನ್ನು ಹೇಳ್ತೇನೆ. ಕರ್ತ ನಿಮ್ಮನ್ನ ನಡೆಸಲಿ, ಆಶೀರ್ವದಿಸಲಿ. ಕರ್ತನ ಪ್ರಸನ್ನದಲ್ಲಿ ಇದ್ದೀರಿ. ಅನೇಕರು ಹೇಳ್ತಾರೆ, ನಾನು ನಿಮ್ಮನ್ನು ತುಂಬಾ ಪ್ರೀತಿಸ್ತೇನೆ, ನಿಮ್ಮ ಮೇಲೆ ದೇವರ ಮೇಲಿಟ್ಟಿರುವಂತಹ ಪ್ರೀತಿಯನ್ನು ಇಟ್ಟಿದ್ದೇನೆ ಅಂತೇಳಿ ಹೇಳುವುದು ಉಂಟು. ಇನ್ನು ಕೆಲವರು ಹೇಳ್ತಾರೆ, ನಾನು ದೇವರನ್ನ ಬಿಟ್ಟು ಯಾರನ್ನು ಪ್ರೀತಿಸೋದಿಲ್ಲ, ನನಗೆ ದೇವರೇ ಬಹಳ ಪ್ರಾಮುಖ್ಯ, ದೇವರ ಮೇಲೆ ನಾನು ಹೆಚ್ಚಾಗಿ ಪ್ರೀತಿಸಿದ್ದೇನೆ, ಪ್ರೀತಿ ಇಟ್ಟಿದ್ದೇನೆ, ಅವರೇ ನನಗೆ ಎಲ್ಲವೂ. ಒಳ್ಳೆಯದರಿ, ದೇವರನ್ನ ಪ್ರೀತಿಸೋದೇ, ದೇವರ ಮೇಲೆ ಪ್ರೀತಿ ಇಡೋದು ಬಹಳ ಪ್ರಾಮುಖ್ಯ. ಅವರ ಮೇಲೆ ಪ್ರೀತಿ ಬಿಟ್ಟು ಬೇರೆ ಯಾವುದ್ರ ಮೇಲೂ ನಾವು ಪ್ರೀತಿಸಬಾರದು. ಲೋಕವನ್ನಾಗ್ಲಿ ಲೋಕದಲ್ಲಿ ಇರುವವುಗಳಾಗ್ಲಿ ಪ್ರೀತಿಸಬೇಡ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಆದರೆ ಇವತ್ತು ಅನೇಕರು ಹೇಳ್ಕೊಳ್ತಾರೆ, ನಾನು ಹೆಚ್ಚಾಗಿ ದೇವರನ್ನ ಪ್ರೀತಿಸ್ತೇನೆ, ಅವರ ಪ್ರಸನ್ನತೆಯೇ ಬೇಕು, ಅವರಲ್ಲೇ ನಾನು ಇರಬೇಕು, ಅವರಲ್ಲೇ ನಾನು ನಡಿಬೇಕು, ಅವರ ಜೊತೆಯಲ್ಲೇ ನಾನು ಇರಬೇಕು. ಒಳ್ಳೇದು, ದೇವರ ಪ್ರಸನ್ನತೆಯಲ್ಲಿ ಇರೋದು ಒಳ್ಳೇದು, ದೇವರನ್ನ ಪ್ರೀತಿಸೋದು ಒಳ್ಳೇದು, ಅವರ ಪ್ರೀತಿಯನ್ನು ಬಿಟ್ಟು ಬೇರೆ ಯಾರನ್ನು ಪ್ರೀತಿಸಬೇಡ್ರಿ. ಆದ್ರೆ ದೇವರ ವಾಕ್ಯ ಹೇಳುವುದನ್ನ ಚೆನ್ನಾಗಿ ಗಮನಿಸಿ. ಒಂದು ಯೋಹಾನ ಪತ್ರಿಕೆ ನಾಲ್ಕನೇ ಅಧ್ಯಾಯ ಇಪ್ಪತ್ತ ಒಂದನೇ ವಾಕ್ಯ, ದೇವರನ್ನ ಪ್ರೀತಿಸುವವನು, ನೀವು ದೇವರನ್ನ ಪ್ರೀತಿಸ್ತೀರಾ? ದೇವರನ್ನ ಪ್ರೀತಿಸುವವನು ತನ್ನ ಸಹೋದರನನ್ನು ಪ್ರೀತಿಸಬೇಕೆಂಬ ಆಜ್ಞೆಯನ್ನು ನಾವು ಆತನಿಂದ ಹೊಂದಿದ್ದೇವೆ. ಸಹೋದರ ಶತ್ರುವಾಗಿರ್ಲಿ ಪರವಾಗಿಲ್ಲ, ಸಹೋದರ ನಿಮ್ಮನ್ನ ಹಿಂಸಿಸುವವನಾಗಿರ್ಲಿ ಪರವಾಗಿಲ್ಲ, ನೀವು ದೇವರನ್ನ ಪ್ರೀತಿಸುವವನಾಗಿರುವುದಾದರೆ ನೀವು ಸಹೋದರನು ಪ್ರೀತಿಸಬೇಕೆಂಬ ಆಜ್ಞೆಯನ್ನು ಹೊಂದಿದ್ದೀರಿ. ನಿಮ್ಮ ಸಹೋದರ ಯಾರೇ ಆಗಿರ್ಲಿ, ಅವ್ರು ಎಂಥವರೇ ಆಗಿರ್ಲಿ, ಅವ್ರನ್ನ ಪ್ರೀತಿ ಮಾಡುವುದು ನಿಮ್ಮ ಕರ್ತವ್ಯ. ಯಾಕಂದ್ರೆ ದೇವರ ಆಜ್ಞೆಯಾಗಿದೆ, ಅವರನ್ನ ಪ್ರೀತಿಸಬೇಕಾಗಿದೆ. ನಿಮ್ಮ ಸಹೋದರನ ಪ್ರೀತಿಸ್ರಿ, ನಿಮ್ಮ ವೈರಿಯನ್ನ ನಿಮ್ಮಂತೆ ಪ್ರೀತಿಸಿ ಎಂಬುದಾಗಿ ದೇವರ ವಾಕ್ಯ ಹೇಳ್ತದಲ್ವಾ. ಈ ವೇಳೆಯಲ್ಲಿ ನಿಮ್ಮ ಪ್ರೀತಿ, ಸಹೋದರ ಪ್ರೀತಿ ಯಾವ ರೀತಿಯಾಗಿದೆ ಎಂಬುದಾಗಿ ಯೋಚನೆ ಮಾಡಿ ನೋಡ್ರಿ. ಸೇವೆ ಮಾಡ್ತಾ ಇರಬಹುದು, ದೇವರ ಪ್ರಸನ್ನತೆ ಇರ್ಬೋದು, ಪಕ್ಕದಲ್ಲಿರುವಂತಹ ಸೇವಕನ ಕಂಡ್ರೆ ಆಗ್ತಾ ಇಲ್ವಾ, ಪಕ್ಕದಲ್ಲಿರುವಂತಹ ವಿಶ್ವಾಸಿಗಳನ್ನ ಕಂಡ್ರೆ ಆಗ್ತಾ ಇಲ್ವಾ, ಒಂದೇ ಸಭೆಗೆ ಹೋಗ್ತಾ ಇದ್ದೀರಿ, ಆ ವಿಶ್ವಾಸಿ ಈ ವಿಶ್ವಾಸಿ ಕಂಡ್ರೆ ಆಗ್ತಾ ಇಲ್ಲ ಎಂಬುದಾಗಿ ಯೋಚನೆ ಮಾಡ್ತಾ ಇದ್ದೀರಾ. ಇದನ್ನೆಲ್ಲ ಬಿಟ್ರೇನೆ ದೇವರನ್ನ ನೀವು ಪ್ರೀತಿಸ್ತೀರಿ ಎಂಬುದಾಗಿ ಅರ್ಥ. ದೇವರನ್ನ ಪ್ರೀತಿಸುವವರಾಗಿರುವುದಾದ್ರೆ ಶತ್ರುಗಳನ್ನು ಪ್ರೀತಿಸ್ರಿ, ನಿಮ್ಮ ಸಹೋದರನ ನಿಮ್ಮಂತೆಯೇ ಪ್ರೀತಿಸ್ರಿ, ವೈರಿಗಳನ್ನ ನಿಮ್ಮಂತೆಯೇ ಪ್ರೀತಿಸ್ರಿ. ಆಗ ಪ್ರೀತಿಲಿ ನೆಲೆಗೊಂಡಿರುವಂತ ನೀವು ದೇವರನ್ನ ಪ್ರೀತಿಸುವುದಕ್ಕೆ ಗುರುತಾಗಿ ಕಾಣಲ್ಪಡ್ತೀರಿ. ದೇವರನ್ನ ನಿಮ್ಮ ಮೂಲಕವಾಗಿ ಇತರರು ಕಾಣುವ ಹಾಗೆ ನೀವು ಪ್ರತ್ಯಕ್ಷ ದರ್ಶಿಗಳಾಗಿ ಕಾಣಲ್ಪಡ್ತೀರಿ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. ಆ ಪ್ರೀತಿ ನಿಮ್ಮನ್ನ ನೆಲೆಗೊಳ್ಳುವುದಕ್ಕೆ ನಿಮ್ಮನ್ನು ಆಶೀರ್ವದಿಸ್ತೇನೆ. ನಿಮಗಾಗಿ ಪ್ರಾರ್ಥಿಸ್ತೇನೆ. God bless you. Amen.